ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ರಾಜ್ಯ ಮಟ್ಟದ ಸ್ಥಾನಮಾನ ನನಗೆ ಸಿಗಬೇಕಾದರೆ ಅದು ನಮ್ಮ ಎಲ್ಲ ಕಾರ್ಯಕರ್ತರ, ಅಭಿಮಾನಿಗಳ ಆಶೀರ್ವಾದದಿಂದ. ನಮ್ಮ ಪಕ್ಷದಲ್ಲಿ ಅನಿರೀಕ್ಷಿತವಾಗಿ ಅಧಿಕಾರ ಕೊಡುತ್ತಾರೆ. ಹಾಗೆ ಅಂಗಡಿಯವರಿಗೆ ಈ ಜಿಲ್ಲಾ ಅಧ್ಯಕ್ಷ ಸ್ಥಾನ ದೊರೆತಿದೆ. ಹೀಗಾಗಿ ಮುಂಬರುವ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ 100ಕ್ಕೆ 100 ನಾವು ಗೆಲ್ಲಬೇಕಾಗಿದೆ. ಯಾರು ಶಿಸ್ತುಬದ್ಧವಾಗಿ ಯಾರು ಕಾರ್ಯನಿರ್ವಹಿಸುತ್ತಾರೋ ಅವರಿಗೆ ಭಾಜಪ ಪಕ್ಷ ಗುರುತಿಸುತ್ತದೆ ಎಂದು ಭಾಜಪ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ, ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯದಲ್ಲಿ ಬುಧವಾರ ವಿಜಯಪುರ ಭಾಜಪ ಪಕ್ಷದ ನೂತನ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾದ ಗುರುಲಿಂಗಪ್ಪಗೌಡ ಅಂಗಡಿ ಅವರಿಗೆ ಹಮ್ಮಿಕೊಂಡ ಅಭಿನಂದನಾ ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ಅದಕ್ಕೂ ಮೊದಲು ಅಂಗಡಿ ಅವರನ್ನು ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ವಾದ್ಯ ಮೇಳಗಳ ಮೂಲಕ ಸ್ವಾಗತಿಸಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಂತರ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು. ಈ ವೇಳೆ ಭಾಜಪ ಜಿಲ್ಲಾ ಅಧ್ಯಕ್ಷ ಗುರುಲಿಂಗಪ್ಪಗೌಡ ಅಂಗಡಿ ಮಾತನಾಡಿ, ನನಗೆ ಮೊದಲು ರೈತ ಮೋರ್ಚಾ ಅಧ್ಯಕ್ಷನಾಗಲು ಎ.ಎಸ್. ಪಾಟೀಲ್ ಅವರೇ ನೇಮಿಸಿದ್ರು. ಈಗ ಭಾಜಪ ಜಿಲ್ಲಾ ಅಧ್ಯಕ್ಷ ಆಗಲು ಅವರೇ ಅತ್ಯಂತ ಶ್ರಮ ವಹಿಸಿದ್ದಾರೆ. ಅವರ ಈ ಋಣ ತೀರಿಸಲು ನನಗೆ ಆಗುವುದಿಲ್ಲ. ಕಾರಣ ಜಿಲ್ಲೆಯಲ್ಲಿ ಪಕ್ಷದ ಬೆಳವಣಿಗೆಗೆ ಪ್ರಾಮಾಣಿಕತೆಯಿಂದ ಶ್ರಮಿಸುತ್ತೇನೆ ಎಂದರು. ಈ ವೇಳೆ ಪಕ್ಷದ ಹಿರಿಯ ಮುಖಂಡರಾದ ಎಂಎಸ್ ಪಾಟೀಲ್, ಮುನ್ನಾದನಿ ನಾಡಗೌಡ, ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್ ಮತ್ತು ಅಂಗಡಿ, ಕೆಂಚಪ್ಪ ಬಿರಾದಾರ್, ರಮೇಶ್ ಮುದ್ನೂರ್, ಹೇಮರೆಡ್ಡಿ ಮೇಟಿ, ತಾಲೂಕಾ ಅಧ್ಯಕ್ಷ ಸಂಗಮ್ಮ ದೇವರಳ್ಳಿ ಸೇರಿದಂತೆ ಮಾತನಾಡಿ, ಮಾಜಿ ಶಾಸಕ ಎ.ಎಸ್. ಪಾಟೀಲ್ ಅವರ ಅಭಿವೃದ್ಧಿ ಕಾರ್ಯ, ಸಾಮಾಜಿಕ ಸೇವೆ, ಪಕ್ಷ ಸಂಘಟನೆ, ಬಡವರ ಪರ ಕಾಳಜಿ ಮತ್ತು ಜಿಲ್ಲಾಧ್ಯಕ್ಷ ಅಂಗಡಿ ಅವರ ಆಯ್ಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕುರಿತು ಮಾತನಾಡಿ, ಮುಂದೆ ಮತ್ತೆ ನಡಹಳ್ಳಿ ಅವರು ಗೆದ್ದು ಭಾಜಪ ಪಕ್ಷ ಅಧಿಕಾರಕ್ಕೆ ಬರಲಿ ಎಂದರು. ಈ ವೇಳೆ ತಾಲೂಕಿನ ಪಕ್ಷದ ಮುಖಂಡರು, ಕಾರ್ಯಕರ್ತರು ನೂತನ ಜಿಲ್ಲಾ ಅಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸುರೇಶ್ ಬಿರಾದಾರ, ರವೀಂದ್ರ ಲೋಣಿ, ರವಿ ಬಿರಾದಾರ್, ಬಾಲರಾಜ್ ಡಿಜಿ ಬಿರಾದಾರ, ಸಂಪತ್ ಕೋಳಿ, ಬಿಬಿ ಕುಲಕರ್ಣಿ, ಕುಮಾರ್ ನಡೋನಿ, ವಾಸು ಹೆಬ್ಸುರ, ರಾಜಶೇಖರ್ ಹೊಳಿ, ಪುರಸಭೆ ಸದಸ್ಯೆ ಸಹನಾ ಬಡಗೇರ್, ಗೌರಮ್ಮ ಹುನಗುಂದ, ಗುಬ್ಚಿ, ಅಶೋಕ್ ರಾಠೋಡ, ಸಂಜೀವ್ ಬಾಗೇವಾಡಿ, ಗಿರೀಶ್ ಗೌಡ ಪಾಟೀಲ್, ರವೀಂದ್ರ ಬಿರಾದಾರ್, ರಾಜು ಬಳ್ಳೊಳ್ಳಿ, ಹನುಮಂತ್ ನಲವಡೆ, ಪುನೀತ್ ಇಪ್ಪರಿಗೆ ಸೇರಿದಂತೆ ಭಾಜಪ ಪಕ್ಷದ ಕಾರ್ಯಕರ್ತರು, ಸದಸ್ಯರು, ತಾಲೂಕಿನ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕರ್ತ ಸಂಜೀವ್ ಬಾಗೇವಾಡಿ ಸ್ವಾಗತಿಸಿದರು. ಹಿರಿಯ ಕಾರ್ಯಕರ್ತ ಸಿದ್ದರಾಜ್ ಹೊಳಿ ನಿರೂಪಿಸಿ ವಂದಿಸಿದರು.
ಮತ್ತು ಮುಖಂಡರ ಕುತೂಹಲ ಇತ್ತು. ಆದರೆ ನಮ್ಮ ರಾಜ್ಯದ ನಾಯಕರುಗಳು, ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರರಾಜಿಯವರು, ನಮ್ಮ ನಾಯಕರಾದಂತಹ ಯಡಿಯೂರಪ್ಪಾಜಿಯವರು, ನಮ್ಮ ರಾಜ್ಯದ ಎಲ್ಲ ಪಕ್ಷದ ವರಿಷ್ಠರು, ಈ ಜಿಲ್ಲೆಯ ಪ್ರತಿಯೊಬ್ಬ ಹಿರಿಯ ಕಾರ್ಯಕರ್ತನ, ಮುಖಂಡರ, ಮಾಜಿ ಶಾಸಕರುಗಳ, ಲೋಕಸಭಾ ಸದಸ್ಯರುಗಳ, ಸುಮಾರು ಸಾವಿರಾರು ಜನರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿ ಅಂತಿಮವಾಗಿ ಗುರುಲಿಂಗಪ್ಪ ಅಂಗಡಿಯವರನ್ನ ಈ ಜಿಲ್ಲಾಧ್ಯಕ್ಷರಾಗಿ ಏನು ಘೋಷಣೆ ಮಾಡಿದರೆ, ಇವತ್ತು ವೇದಿಕೆ ಮೇಲಿದ್ದಾರೆ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ನನ್ನ ಒಂದು ಈ ಕ್ಷೇತ್ರಕ್ಕೆ ಮತ್ತು ಮುದ್ದೇಬಿಹಾಳ ಅವರಿಗೆ ಸ್ವಾಗತವನ್ನು ಕೋರಿ, ಅದೇ ರೀತಿ ಒಂದು ವೇದಿಕೆ ಬೇಕು, ಒಂದು ಪಕ್ಷ ಬೇಕು. ನಮ್ಮ ದೇಶ ಪ್ರಜಾಪ್ರಭುತ್ವದ ಪಕ್ಷ.
ಈ ದೇಶದಲ್ಲಿ 100ಕ್ಕೆ 93ರಿಂದ 97%, ಸಾರಿ 83ರಿಂದ 87% ನಾವು ಹಿಂದೂಗಳಿದ್ದೀವಿ ಈ ದೇಶದಲ್ಲಿ. ನಮ್ಮನ್ನು ಯಾವ ರೀತಿ ನಡೆಸ್ಕೊಂಡ್ರು ಅಂತಕ್ಕಂಥದ್ದು ನಮ್ಮ ಇತಿಹಾಸ ಓದಿದ್ರೆ ಗೊತ್ತಾಗ್ತದೆ. ಬಹುಶಃ ಬಹುಸಂಖ್ಯಾತ ಆಗಿರ್ತಕ್ಕಂಥ ಇಷ್ಟೊಂದು ಹಿಂದೂಗಳು ಬೇರೆ ದೇಶದಲ್ಲಿ ಇದ್ದಿದ್ರೆ ಆ ದೇಶದ ವಾತಾವರಣ ಬದಲಾಗ್ತಿತ್ತು. ನಾವೆಲ್ಲ ಹೆಂಗಪ್ಪ ಅಂದ್ರೆ ಎಲ್ಲವನ್ನ ದೇವರು ಅಂತ ಪೂಜೆ ಮಾಡ್ತೀವಿ. ಕಲ್ಲು, ಮಣ್ಣು, ಗಿಡ, ಮರ, ನೀರು ಎಲ್ಲರನ್ನೂ ದೇವರಂತಲೂ ಪೂಜೆ ಮಾಡ್ತೀವಿ. ಎಲ್ಲರಲ್ಲೂ ದೇವರನ್ನ ಕಾಣುವಂತ ಜನ ನಾವು. ಮಾತನಾಡುವಂಥ ವಸ್ತು ಇರಲಿ, ಮಾತಾಡದೇ ಇರುವಂಥ ವಸ್ತು ಇರಲಿ, ಭಗವಂತನ ಸೃಷ್ಟಿಸಿದಂಥ ಪ್ರತಿಯೊಂದು ವಸ್ತುವಿನಲ್ಲಿ, ಪ್ರತಿಯೊಂದು ಪ್ರಾಣಿಯಲ್ಲಿ ನಾವು ದೇವರನ್ನ ಕಾಣ್ತಕ್ಕಂಥ ಜನ. ಹೀಗಾಗಿ ನಮ್ಮನ್ನೆಲ್ಲರೂ ಕುಡ್ಕೊಂಡು ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 1947 ಸ್ವಾತಂತ್ರ್ಯ ಬಂದ ಮೇಲೆ 60 ವರ್ಷಗಳ ಕಾಲ ಈ ದೇಶವನ್ನು, ಈ ರಾಜ್ಯವನ್ನು ಆಳಿದ್ದಾರೆ. ಅವ್ರ ಕೊಡುಗೆ ಏನು? ಇತಿಹಾಸ ಓದ್ ನೋಡ್ರಿ, ನಾವು ನೀವು ಓದ್ಬೇಕಾದ್ರೆ ಏನು ಓದಿಸ್ತೀರಂದ್ರೆ ಮೊಘಲ್ ಸಾಮ್ರಾಜ್ಯದ ಇತಿಹಾಸ ಓದ್ತಿದ್ವಿ. ಛತ್ರಪತಿ ಶಿವಾಜಿ ಸಾಮ್ರಾಜ್ಯದ ಇತಿಹಾಸ ನಮ್ಗೆ ಯಾರು ಹೇಳಿಕೊಡಲಿಲ್ಲ. ವಿಜಯನಗರದ ಸಾಮ್ರಾಜ್ಯದ ಅರಸರ ಇತಿಹಾಸ ನಮ್ಗೆ ಯಾರು ಹೇಳಿಕೊಟ್ಟಿಲ್ಲ. ಇಲ್ಲೇ ಕೋಳೂರು, ನಮ್ಮ ಕೋಳೂರಿದೆ, ಆ ಕೋಳೂರು ಒಳಗ ಸ್ವಲ್ಪ ಮುಂದೆ ಹೋಗಿ ನೋಡ್ರಿ, ತಿಪ್ಪಿ ಕಂಟಿ ಬೆಳೆದದ. ಅಲ್ಲಿ ವಿಜಯನಗರದ ವೀರ ಹಿಂದೂ ಸಾಮ್ರಾಜ್ಯ ಮಹಾನ್ ಸಾಮ್ರಾಟ ಅಲ್ಲಿ ರಾಮರಾಯನ ಗದ್ದಿಗೆ ಇದೆ. ಆದ್ರೆ ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ. ನಮ್ಮ ಇತಿಹಾಸ ನಮಗೆ ಗೊತ್ತಿಲ್ಲ. ದಯಮಾಡಿ ಅದು ಯಾವುದನ್ನು ಕೂಡ ತಲೆಗೆಚ್ಕೊಬೇಡಿ. ನಮ್ಮ ಮುಖಂಡರುಗಳು ಮತ್ತು ಅಪಪ್ರಚಾರ ಮಾಡ್ತಾರೆ, ಅದಕ್ಕೆ ಅವಕಾಶ ಕೊಡಬೇಡಿ. ಈ ಪಕ್ಷದಲ್ಲಿ ಎಲ್ಲ ಜಾತಿ ಜನಾಂಗದ ಬಂಧುಗಳಿಗೆ ಅವಕಾಶ ಇದೆ, ಗಮನದಲ್ಲಿಟ್ಕೊಳ್ಳಿ. ಇವತ್ತು ಮುನ್ನಾ ನಣಿವರು ನಮ್ಮ ನಂಬ್ಕೊಂಡು ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ, ನನ್ನ ಜವಾಬ್ದಾರಿ. ಕೆಂಚಪ್ಪಣ್ಣ ಬಿರಾದರ್ ನಮ್ಮ ಪಕ್ಷಕ್ಕೆ ಬಂದರೆ ನನ್ನ ಜವಾಬ್ದಾರಿ ಅವ್ರಿಗೆ ಈ ಪಕ್ಷದಲ್ಲಿ ಗೌರವಯುತವಾದಂತಹ ಸ್ಥಾನಮಾನಗಳು ಸಿಗಬೇಕು. ಅದನ್ನು ಕೊಡುವಂತ ಕೆಲಸವನ್ನ ಅಂಗಡಿಯವರು ನಾವು ಸೇರಿ ಮಾಡ್ತೇವೆ. ನಮ್ಮ ಹಿರಿಯರಾದಂಥ MS ಪಾಟೀಲ್ರಂತ ಅನೇಕ ಜನ ಹಿರಿಯರು ಪಕ್ಷ ಕಟ್ಟಿದ್ದಾರೆ. MS ಪಾಟೀಲ್ರು ನಿಮ್ಮ ನೆನಪಲ್ಲಿ ಇವತ್ತು ಏನಾದರೂ 4 ವಾರದಲ್ಲಿ ಭಾರತೀಯ ಜನತಾ ಪಕ್ಷದ ಧ್ವಜ ಹಾರಿಸಬೇಕಾಗಿದ್ರೆ ಇವತ್ತು MS ಪಾಟೀಲ್ರು ಮೂಲ ಕಾರಣಕರ್ತರಾಗಿರ್ತಕ್ಕಂಥವ್ರು. ಬಹಳಷ್ಟು ಜನ ಚುನಾವಣೆ ಸಂದರ್ಭ
ಸಲ ಕೆಲಸ ಮಾಡ್ಕೊಂಡು ಬಂದಿದ್ದೆ. ಒಂದು ಸಂದರ್ಭ ಎಸ್ ನಡಹಳ್ಳಿ ಸಾಹೇಬರು ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಆದ ತಕ್ಷಣ ನನಗೆ ಅವರು ಫೋನ್ ಮುಖಾಂತರ ಫೋನ್ ಮಾಡಿ, ನೀನು ಬಿಜಾಪುರ ಜಿಲ್ಲೆಯ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷನಾಗಬೇಕು ಅಂತೇಳಿ ಅಂದಾಗ ನನಗೆ ಯಾಕೋ ಸ್ವಲ್ಪ 25 ಸತತ ಹೋರಾಟ ಮಾಡಿ ಮಾಡಿ ಬೇಡ ಅನ್ಸಾಕತ್ತೈತಿ. ಯಾಕೋ ನಾನು ವ್ಯಾಪಾರ ಇದಾಗಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅನಿಸ್ತಾ ಇತ್ತು. ಅವಾಗ ನಡಹಳ್ಳಿ ಸಾಹೇಬರು, ಇಲ್ಲ ನಿನ್ನ ಬಗ್ಗೆ ನನಗೆ ಗೊತ್ತಿದೆ, ನೀನು ಅದಕ್ಕೆ ಒಪ್ಕೊಳ್ಬೇಕು ಅಂತ ಹೇಳಿಸಿಂದ ನನ್ನನ್ನು ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಮಾಡಿದರು. ಆದ ನಂತರ ರಾಜ್ಯದಿಂದ ನಡಹಳ್ಳಿ ಸಾಹೇಬರ ಏನು ಮಾರ್ಗದರ್ಶನ ಬರ್ತಿತ್ತು ರೈತರಿಗಾಗಿ, ನಾನು ಒಬ್ಬ ರೈತ ಕುಟುಂಬದ ಬಂದದ್ರಿಂದ ರೈತರಿಗೆ ಇರ್ತಕ್ಕಂಥ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಾನು ಸಾಕಷ್ಟು ಪರಿಶ್ರಮ ಪಟ್ಟೆ. ಮುಂದೊಂದಿನ ಜಿಲ್ಲಾ ಅಧ್ಯಕ್ಷರ ಒಂದು ಪ್ರಕ್ರಿಯೆ ಪ್ರಾರಂಭ ಆದಾಗ ನಡಹಳ್ಳಿ ಸಾಹೇಬರು ಮತ್ತೆ, ಇಲ್ಲ ನೀವು ಭಾಳ ಒಳ್ಳೆಯ ಕೆಲಸಗಾರನಿದ್ದೀಯಾ, ಒಳ್ಳೆಯ ಕೆಲಸಗಾರರು ಪಕ್ಷದ ಹಿಂಬಂತ ಇರಬೇಕು, ನೀನು ಜಿಲ್ಲಾಧ್ಯಕ್ಷನ ಆಗಬೇಕು ಅಂತ ಹೇಳಿದಾಗ ನನಗೆ ಮನಸಾಪೂರ್ವಕ ಅದನ್ನು ನಾನು ಗಟ್ಟಿಗೊಳಿಸಿ ಇವತ್ತು ಜಿಲ್ಲಾಧ್ಯಕ್ಷನಾಗಲು ನೀವು ಮಾಡಬೇಕು ಅಂದಾಗ ಅವರು ಕೂಡ ಹಗಲು ದುಡಿದಿದ್ದಾರೆ, ನನಗೆ ಕೂಡ ಮಾರ್ಗದರ್ಶನ ಮಾಡಿದರು. ನಾ ಎಲ್ಲಿ ಭೇಟಿ ಆಗಬೇಕು, ಯಾರಿಗೆ ಭೇಟಿ ಆಗಬೇಕು, ಪ್ರತಿಯೊಂದು ಸ್ಟೆಪ್ಪನ್ನು ಆ ನನ್ನ ಜಿಲ್ಲಾಧ್ಯಕ್ಷರಾಗಿ ಘೋಷಣೆ ಆಗುವವರು ಕೂಡ ನನಗೆ ಮಾರ್ಗದರ್ಶನ ಮಾಡಿದರು.
ಸನ್ಮಾನ ಮುದ್ದೇಬಿಹಾಳ ತಾಲೂಕಿನಿಂದ ಪ್ರಾರಂಭವಾಗಿದೆ. ಇದು ಇಷ್ಟೇಕೆ ನಿಲ್ಲುವುದಿಲ್ಲ, ಇದು ಇನ್ನೂ ಹೆಚ್ಚಿನ ಪ್ರಮಾಣ ಜಿಲ್ಲೆಯಲ್ಲಿ ಆಗಲಿ ಅಂತ ನಾನು ದೇವರಲ್ಲಿ ಹಾರೈಸಿ ನಾನು ಮಾತನಾಡೋದು ಇಷ್ಟೇ. ಇವತ್ತು ಬೇರೆ ಪಾರ್ಟಿ ಇರ್ಬೋದು, ಇಲ್ಲ ಅಂತ ನಾನು ಅನ್ನಂಗಿಲ್ಲ. ಆದ್ರೆ ಅವ್ರು ಹ್ಯಾಂಗೆ ಅದಾರ ಏನದಾರ ಅನ್ನೋದು ದಿವಸ ನೀವು ಟಿವಿಯಾಗ ನೋಡ್ತೀರಿ. ಅದ್ರ ಬಗ್ಗೆ ನಾನೇ ಹೆಚ್ಚು ಹೇಳೋದಿಲ್ಲ. ವೇಳೆನೂ ಭಾಳ BJP ಸೇರಿದರು. BJP ಸೇರಿ ಅವ್ರ ಕಡೆಯಿಂದ ಎಷ್ಟು ಕೆಲಸ ತೊಗೊಂಡ್ರು ಏನು ಮಾಡಿದ್ರು ಮಾಡಿದರು. ಮುಂದೆ ಕೈ ಕೊಟ್ಟು ಈ ಇಲೆಕ್ಷನ್ದಲ್ಲಿ ಕೈ ಕೊಟ್ಟು ಹೋದರು. ಅದಕ್ಕೆ ನಡಹಳ್ಳಿ ಸಾಹೇಬರು ಭಾಳ ಅಂತರದಿಂದ ಬಿದ್ದಿಲ್ಲ, ಅವರು ಸ್ವಲ್ಪ ಅಂತರದಿಂದ ಬಿದ್ದಾರ. ಇನ್ನು ಮುಂದಿನ ಸಲ ಅವರಿಗೆ ಅತಿ ಬಹುಮತ ಕೊಟ್ಟು ಜಿಲ್ಲೆಯಲ್ಲಿ 8ಕ್ಕೆ 8 ಆರಿಸಿ ತರೋಣ ಅಂತ ಒಂದು ಮಾತನ್ನು ಹೇಳಿ ನಾನು.
ಒಂದು ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕ್ರಮ ಆಗಲಿ ಅಥವಾ ಯಾವುದೇ ಒಂದು ಯಶಸ್ವಿ ಆಗುವಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಕರ್ತರು ಕೂಡ ತಮ್ಮ ಜೊತೆ ಕೈ ಜೋಡಿಸ್ತೀವಿ ಅನ್ನುವಂಥ ಮಾತನ್ನು ಕೂಡ ಇವತ್ತು ಹೇಳ ಬಯಸ್ತೇನೆ ಅವರಿಗೆ. ನಮ್ಮ ತಾಲೂಕಿನ ಬಗ್ಗೆ ಬಹಳಷ್ಟು ಅಭಿವೃದ್ಧಿಯನ್ನು ಕಂಡಿದ್ದು ನಾವು, ಯಾಕಂದ್ರೆ ಹಿಂದಿನ ಪಕ್ಷದಲ್ಲಿ ಇದ್ದು ಕೂಡ ನೋಡಿದ್ವಿ ನಾವು. ಆದರೆ ಭಾರತೀಯ ಜನತಾ ಪಕ್ಷದಿಂದ ಏನು ನಮ್ಮ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಏನು ಆಯ್ಕೆಯಾಗಿ ಬಂದರು, ಅವಾಗ ಎಷ್ಟು ನಮ್ಮ ಅಭಿವೃದ್ಧಿ ಕೆಲಸಗಳು ಆಗಿದ್ದಾವೆ ಹಿಂದೆಂದು 20 ವರ್ಷ ಕೂಡ ನಾವು ನೋಡಿರಲಿಲ್ಲ. ಆದ್ದರಿಂದ ನಾ ಇವತ್ತು ಕೂಡ ಹೇಳ್ತೀನಿ, ಯಾರಾದರೂ ಮಾಜಿ ಶಾಸಕರು ES ಅಂತಂದ್ರೆ ಮಾಜಿ ಅಲ್ಲ, ಅವರು ನಮಗೆ ಯಾವಾಗಲೂ ಶಾಸಕರಂತ ಹೇಳ್ತಿರ್ತೀನಿ ನಾನು ಇವತ್ತು ಕೂಡ.
ಯಾಕಂದ್ರೆ ಅಂಥ ಅಭಿವೃದ್ಧಿ ಕೆಲಸ ಮಾಡಿದವ್ರು ನಾವು ನೆನೆಸ್ಕೋಬೇಕಾಗ್ತದೆ. ಯಾಕಂದ್ರೆ ಇದು ಸಾಮಾಜಿಕ ಕೆಲಸ, ಇಲ್ಲಿ ಯಾರ್ದು ವೈಯಕ್ತಿಕ ಕೆಲಸದ ಬಗ್ಗೆ ವಿಚಾರ ಮಾಡುವಂತ ಪ್ರಶ್ನೆ ಬರೋದಿಲ್ಲ. ಎಷ್ಟೋ ಜನ ಇವತ್ತು ಅವರನ್ನ ಲಾಭ, ವೈಯಕ್ತಿಕವಾದ ಲಾಭ ತಗೊಂಡು ಬೇರೆ ಪಕ್ಷಕ್ಕೆ ಹಾರಿ ಅವ್ರೇನೋ ನಾವು ಶೂರ್ ಅನ್ನುವಂಥ ಒಂದು ಹೆಗ್ಗಳಿಕೆಯನ್ನು ಗಳಿಸ್ಕೋಬೇಕಂತ ಹೋಗಿದ್ರೆ ಖರೆ, ಆದ್ರೆ ನಮ್ಮ ನಡಹಳ್ಳಿಯವರ ಒಂದು ಸೋಲು ಪರಾಜಯ ಏನು ಬಹಳ ಅಲ್ಪ ಮತಗಳಿಂದ ಆಗಿದೆ. ಆದ್ದರಿಂದ ಅವ್ರಿಗೂ ಕೂಡ ಗೊತ್ತಾಗೈತಿ, ಇವ್ರೇನು ನಾ ಪೀರ್ ನೀ ಪೀರ್ ಅಂತ ಬಂದಿದ್ರು, ಇವ್ರದ್ದು ಏನೋ ಕೆಲಸ ಆಗಿಲ್ಲ ಅನ್ನೋದು ಅವ್ರಿಗೂ ಗೊತ್ತಾಗೈತಿ. ಇವತ್ತು ಅವ್ರನ್ನೆಲ್ಲ ಮೂಲಿಗುಂಪು ಮಾಡಿದ್ದಾರೆ, ತಮಗೆಲ್ಲ ಗೊತ್ತಿದ್ದ ವಿಷಯ ಇದು. ಆ ರೀತಿ ವೈಯಕ್ತಿಕವಾದಂಥ ಕೆಲಸಗಳನ್ನ ಮನದಲ್ಲಿಟ್ಟುಕೊಂಡು ವಿಶ್ವಾಸ ದ್ರೋಹಗಳನ್ನ ನಮ್ಮ ಕಾರ್ಯಕರ್ತರು ಇವತ್ತು ಇದ್ದವ್ರು ಯಾರೂ ಮಾಡೋದಿಲ್ಲ ಅಂತ ಒಂದು ವಿಶ್ವಾಸ ನನಗೂ ಇದೆ.
ಸೂಕ್ತ ಸಮಯದಲ್ಲಿ ಸೂಕ್ತ ವ್ಯಕ್ತಿಯನ್ನ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿದ್ದು ಇಡೀ ಸಮಸ್ತ ಜಿಲ್ಲಾ ಕಾರ್ಯಕರ್ತರಿಗೆ ಎಲ್ಲರಿಗೂ ಸಂತಸವಾಗಿದೆ ಅಂತ ನನ್ನ ಭಾವನೆ. ಅವರ ವ್ಯಕ್ತಿತ್ವ ನಾನು ಬಹಳ ದಿವಸದಿಂದ ನೋಡ್ತಾ ಹೋದ್ ಬಂದೀನಿ. ವಿಶಿಷ್ಟವಾದ ವ್ಯಕ್ತಿತ್ವ ಉಳ್ಳವರು ಅವರು, ಸ್ನೇಹಮಯ ಜೀವಿ, ಸಹಾಯ ನೀಡ್ತಕ್ಕಂಥವ್ರು, ಯಾವುದೇ ಕೆಲಸಕ್ಕೆ ಬಂದರೂ ಕೂಡ ಅವರು ನಿರಾಶೆ ಮಾಡದೆ ಎಲ್ಲ ಕೆಲಸ ಮಾಡ್ತಕ್ಕಂಥ ಒಂದು ಮನಸ್ಸು ಉಳ್ಳವರು ಅವರು. ಇಂಥ ವ್ಯಕ್ತಿಯನ್ನು ನಾವು ಜಿಲ್ಲಾಧ್ಯಕ್ಷನಾಗಿ ಪಡ್ಕೊಂಡದ್ದು ನಮ್ಮ ಭಾಗ್ಯ ಅಂತ ನಾ ತಿಳ್ಕೊಂಡಿದ್ದೀನಿ.
ಕೂಡಲೇ ಜಮಖಂಡಿ ತಾಲೂಕು ಬರ್ತದ. ಅತ್ಯಂತ ಆಗಿನ ಕಾಲದಾಗ ತಾಲೂಕಾ ಬೋರ್ಡ್ ಮೆಂಬರ್ ಅಂತಿದ್ರು ಅವ್ರ ಫಾದರು. ಹೀಗಾಗಿ ಅತ್ಯಂತ ದಾನ ಧರ್ಮ ನ್ಯಾಯ ನೀತಿ ಮಾಡ್ತಕ್ಕಂಥ ಅವ್ರ ತಂದೆಯವರು ಸುಮಾರು 20 ಹಳ್ಳಿಯಲ್ಲಿ ಒಬ್ಬ ದೊಡ್ಡ ಶೆಟ್ರಪ್ಪ ಅಂದ್ರ ಎಲ್ಲ ನ್ಯಾಯ ನೀತಿ ಮತ್ತು ಸಾಕಷ್ಟು ಬಡವರಿಗೆ ಸಹಾಯ ಮಾಡೋದಂತ ಮನೆತನದಲ್ಲಿ ಬಂದವರು. BE graduate ಮುಗಿದ ಕೂಡಲೇ ಸ್ವಂತ ಉದ್ಯೋಗದಲ್ಲಿ ಅಂದ್ರ ಈ ಮೋಟರ್ ವೈಂಡಿಂಗ್ ಮಾಡ್ಕೊಂಡು ಸ್ವಂತ ಅವರೇ ಸೋನಿ ಅಂತೇಳಿ ಒಂದು ಮೋಟರ್ ತಯಾರು ಮಾಡಿ ಅತ್ಯಂತ ಪರಿಶ್ರಮದಿಂದ ಬೆಳೆದು ವಿಜಯಪುರದಲ್ಲಿ ಅದ್ಭುತ ಒಂದು ಗಣಪತಿ ಚೌಕದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಸಿದ್ದೇಶ್ವರ ಇಂಜಿನಿಯರಿಂಗ್ ಅಂತ ಹೇಳಿ. ಹೀಗಾಗಿ ಮನಿ ಕಟ್ಕೊಂಡು ಸಮಾಜ ಸೇವೆಯಲ್ಲಿ ಅವ್ರು ZP member ಆಗೋಕ್ಕಿಂತ ಮೊದಲು ಸಾಕಷ್ಟು ದಾನ ಧರ್ಮ ಸಮಾಜ ಸೇವೆ ಮಾಡ್ತಾ ಇದ್ದರು. ಅಂತ ಒಬ್ಬ ವ್ಯಕ್ತಿ ಮೊದಲು ಅವರು ಸಾರ್ವಜನಿಕ ಜೀವನದಲ್ಲಿ ಬಂದು ಒಂದು.
ಭಾಳ ಅದನ್ನ ಹೇಳ್ತಿರುವಂಥ ಸಂತೋಷ ಆಗ್ಯದ. ಗುರುಲಿಂಗಪ್ಪ ಅಂಗಡಿಯವರು ಜಿಲ್ಲಾಧ್ಯಕ್ಷರಾಗಿರುವುದು ಅತೀವ ಜಿಲ್ಲೆಗೆ ಒಂದು ಭಾರತೀಯ ಜನತಾ ಪಾರ್ಟಿಯ ಮುನ್ನೆಲೆಯ ಒಂದು ಸಂಕೇತ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬರುವಂಥ ದಿನಗಳಲ್ಲಿ ಎಸ್ ಪಾಟೀಲ್ ನಡಹಳ್ಳಿಯವರ ನೇತೃತ್ವದಿಂದ ಏನು ನಮ್ಮ ತಾಲೂಕಿನಾದ್ಯಂತ ಇವತ್ತಿನಿಂದ ಭಾರತೀಯ ಜನತಾ ಪಾರ್ಟಿ ಉಗಮ ಮತ್ತೆ ಮರುಸ್ಥಾಪಿಸಬೇಕು. ಅಂಗಡಿಯವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ 8 ಮತಕ್ಷೇತ್ರದ ಶಾಸಕರನ್ನು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಆರಿಸಿ ತರಬೇಕು ಅಂತ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಹೋರಾಟದ ದೃಷ್ಟಿಯಿಂದ ಹೋರಾಟ ಮಾಡಿ ಗೆಲುವನ್ನು ಸಾಧಿಸಬೇಕು ಅನ್ನುವಂಥ ಮಾತನ್ನು ಹೇಳಿ ನಮ್ಮ.
ಹಾಗೂ ಅವರು
ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದಂಥವರು ಹಾಗೂ ಈ ಹಿಂದೆ ಒಮ್ಮೆ ಬಿಜೆ ಸೋತಂತು ಮತ್ತು ಹಿಂದಿನ ಅವಧಿಯಲ್ಲಿ ಅವರ ಶ್ರೀಮತಿ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆ.
5 ವರ್ಷಗಳ ಕಾಲ ಇದೇ ಜಾಗದಲ್ಲಿ ಪ್ರತಿನಿತ್ಯನೂ ಇಷ್ಟು ಜನರು ಇರ್ತಾ ಇದ್ರು, ಇಷ್ಟು ಜನ ಇರ್ತಾ ಇದ್ರು. ನಾವು ಕಾರ್ಯಕರ್ತರು ಕೆಲಸ ಮಾಡ್ಬೇಕಾದ್ರೆ ಮನಸ್ಸು ತುಂಬಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ನಡಹಳ್ಳಿ ಸಾಹೇಬ್ರು ಬೆಳಗ್ಗೆ ನನಗೊಂದು ಕೆಲಸ ಒಪ್ಸಿದ್ರು. ನಾನು ಈಗ 2 ವರ್ಷದ ಹಿಂದೆ ಹೆಂಗ್ ಓಡಾಡಿ ಕೆಲಸ ಮಾಡ್ತಾ ಇದ್ದೀವಿ, ಇವತ್ತು ನನ್ನ ಎಲ್ಲ ಮಹಿಳಾ ಇವತ್ತು ಈ ಕೆಲಸವನ್ನ ರೆಡಿ ಮಾಡಿ ಅಚ್ಚುಕಟ್ಟಾಗಿ ಒಂದು ವೇದಿಕೆಯನ್ನ ರೆಡಿ ಮಾಡಿ ಪ್ರತಿಯೊಬ್ಬರ ಮುಖದಲ್ಲಿ ಒಂದು ಕಳೆ ತುಂಬಿಕೊಂಡದ. ಯಾಕಂತಂದ್ರೆ ಇವತ್ತು ಜಿಲ್ಲಾ ಅಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ. ಯಾಕಂದ್ರೆ 2.